ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಒಂದು ಕೋಟಿಗೆ ಎಷ್ಟು ಸೊನ್ನೆ ಇರುತ್ತವೆ? ಎ ಏಳು, ಬಿ ಎಂಟು, ಸಿ ಒಂಬತ್ತು, ಡಿ ಹತ್ತು. ಸರಿಯಾದ ಉತ್ತರ ಆಪ್ಷನ್ಸ್ ಎ ಏಳು. ಎರಡನೇ ಪ್ರಶ್ನೆ, ಯಾವ ದೇಶವನ್ನು ಆಸೀಸ್ ಎನ್ನುತ್ತಾರೆ? A Austria, B Australia, C America, D Afghanistan. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಆಸ್ಟ್ರೇಲಿಯಾ. ಮೂರನೇ ಪ್ರಶ್ನೆ, ಇನ್ನೂರ ನಲವತ್ತು ನಿಮಿಷಗಳು ಅಂದರೆ ಎಷ್ಟು ಗಂಟೆಗಳು? ಎ ಐದು ಗಂಟೆ, ಬಿ ಆರು ಗಂಟೆ, ಸಿ ನಾಲ್ಕು ಗಂಟೆ, ಡಿ ಮೂರು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು ಗಂಟೆ. ನಾಲ್ಕನೇ ಪ್ರಶ್ನೆ, ಈ ಚಿತ್ರದಲ್ಲಿ ಕಾಣುವ ಫ್ಲ್ಯಾಗ್ ಯಾವ ದೇಶದ್ದು? A Bangladesh, B Afghanistan, C Pakistan, D Saudi Arabia. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಸೌದಿ ಅರೇಬಿಯಾ. ಐದನೇ ಪ್ರಶ್ನೆ, ಗೌತಮ ಬುದ್ಧ ಜನಿಸಿದ ಪ್ರದೇಶ ಯಾವ ದೇಶದಲ್ಲಿದೆ? A Nepal, B Bharat, C China, D Pakistan. ಸರಿಯಾದ ಉತ್ತರ ಆಪ್ಷನ್ಸ್ ಎ ನೇಪಾಳ. ಆರನೇ ಪ್ರಶ್ನೆ, ರಕ್ತದಾನ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಅಕ್ಟೋಬರ್ ಒಂದು, ಬಿ ನವೆಂಬರ್ ಎರಡು, ಸಿ ಸೆಪ್ಟೆಂಬರ್ ಮೂರು, ಡಿ ಡಿಸೆಂಬರ್ ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಟೋಬರ್ ಒಂದು. ಏಳನೇ ಪ್ರಶ್ನೆ, ಮೊಟ್ಟ ಮೊದಲ ಸೈಕಲನ್ನು ಯಾವ ದೇಶದಲ್ಲಿ ಕಂಡುಹಿಡಿದರು? A China, B Iceland, C Bharat, D Germany.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಜರ್ಮನಿ. ಎಂಟನೇ ಪ್ರಶ್ನೆ, ಭಾಂಗ್ರಾ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ? A Uttar Pradesh, B Punjab, C Rajasthan, D Gujarat. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಪಂಜಾಬ್. ಒಂಬತ್ತನೇ ಪ್ರಶ್ನೆ, ಭಾರತ ದೇಶದ ಯಾವ ರಾಜ್ಯದಲ್ಲಿ ಸೂರ್ಯ ಮೊದಲು ಹುಟ್ಟುತ್ತಾನೆ? A Haryana, B Arunachal Pradesh, C Kerala, D Madhya Pradesh. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಅರುಣಾಚಲ್ ಪ್ರದೇಶ್. ಹತ್ತನೇ ಪ್ರಶ್ನೆ, ಸಿಟಿ ಆಫ್ ಫೆಸ್ಟಿವಲ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? A Badrinath, B Madurai, C Tirupati, D Kedarnath. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮಧುರೈ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.